ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನೀಗ ಇವತ್ತು ಮಾತಾಡೋಕ್ಕೆ ಅಂತ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ ಮಿಂಚು ಸಂಚು. ಅಂದರೆ ನಮ್ಮ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಿಂಚು ಅವರ ಒಂದು ಲವ್ ಸ್ಟೋರಿ, ಮಡೇನೂರು ಮನು ಮತ್ತು ಮಿಂಚು ಅವರ ಲವ್ ಸ್ಟೋರಿ ಬಗ್ಗೆ ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಡಿಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಬಟ್ ಅದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಪ್ರೂಫ್ ಬೇಕು ಅಂತಂದರೆ, ಯಾವುದಾದ್ರೂ ಆಡಿಯೋ ಬೈಟ್ಸ್ ಬೇಕು ಅಂತಂದರೆ, ಯಾವುದಾದ್ರೂ ರಿಲೇಟೆಡ್ ವೀಡಿಯೋ ಬೈಟ್ ಬೇಕು ಅಂತಂದರೆ ನನಗಿನ್ನೂ ಪರ್ಮಿಷನ್ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನು INSTAGRAMಅಲ್ಲೆಲ್ಲ ಸ್ಟೋರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಅಲ್ಲಿ ಬಂದು ನೋಡಿ, ನನಗೆ ಟೆಕ್ಸ್ಟ್ ಮಾಡಿ ನನ್ನ ಐ ಡಿಗೆ, ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಸಾಕಷ್ಟು ಜನ ಅಲ್ಲಿ ಕೇಳಿದ್ರಿ. ಸೊ ಅವಾಗಲೇ ಗೊತ್ತಾಗಿದ್ದು ನನಗೆ ಆ ವಿಡಿಯೋ ಬೈಟ್ಗಳಿಗೂ ತುಂಬ ಬೆಲೆ ಇದೆ ಅಂತೇಳಿ. ಸೊ ಹಾಗಾಗಿ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೊಸ ಬೈಟ್ ಸಿಕ್ತು. ಸೊ ಆ ಒಂದು ವಿಷಯದ ಒಂದು ಬೈಟ್ ಇಟ್ಕೊಂಡು ನಾನು ಮಾತಾಡಬೇಕಂತ ಅನ್ನಿಸ್ತು. ಸೊ ಈ ಒಂದು ಬೈಟಲ್ಲಿ ಏನಿದೆ ಅಂತಂದರೆ, ನಾನು ಹಿಂದಿನ ಬೈಟಲ್ಲಿ ಹೇಳಿದ್ದೆ, ಮಡೇನೂರು ಮನು ಮತ್ತು ಮಿಂಚು, ಕಾಮಿಡಿ ಕಿಲಾಡಿಗಳು ಮಿಂಚು ಅವರೇನಿದ್ದಾರೆ, ಇವರಿಬ್ಬರು ಕೂಡ ಒಂದು ಕಡೆ ಒಂದು ಸ್ಟೇಜ್ ಶೋ ಕೊಡೋದಕ್ಕೆ ಅಂತ ಹೋಗಿರ್ತಾರೆ ಶಿಕಾರಿಪುರ ಭಾಗದಲ್ಲಿ. ಸೊ ಆ ಒಂದು ಭಾಗದಲ್ಲಿ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್, ಒಂದು ಪ್ರೋಗ್ರಾಮ್ನ ಕೊಟ್ಟು ಆ ಒಂದು ಫಂಕ್ಷನ್ನ ಮುಗಿಸಿ ಒಂದು ಹೋಟೆಲಲ್ಲಿ ಸ್ಟೇ ಆಗಿರ್ತಾರೆ ಶಿಕಾರಿಪುರದಲ್ಲಿ. ಸೊ ಆ ಬಾ ಆ ಟೈಮಲ್ಲಿ ಆ ಭಾಗದ ಒಂದು ಹೋಟೆಲಲ್ಲಿ ಸ್ಟೇ ಆಗಿದ್ದಂಥ ಟೈಮಲ್ಲಿ ಅಲ್ಲಿಗೆ ಮಡೇನೂರು ಮನು ಅವರು ಸಂಭಾವನೆ ಕೊಡುವಂಥ ನೆಪದಲ್ಲಿ ಬಂದು ವಾಪಸ್ ಅಲ್ಲಿ ಆ ಒಂದು ಜಾಗದಲ್ಲಿ ಅತ್ಯಾಚಾರ ಮಾಡಿದ್ರು ಅಂತ ಅವರ ಸ್ವತಃ ಅವರ ಬಾಯಲ್ಲೇ ಹೇಳಿರ್ತಕ್ಕಂಥ ಒಂದು ವಿಡಿಯೋ ಬೈಟ್ ಅದು. ಅದ್ರ ಜೊತೆಗೆ ಆ ಒಂದು ಬೈಟ್ ಎಲ್ಲ ಫಿನಿಶ್ ಆದಮೇಲೆ ಈಗ ರೀಸೆಂಟಾಗಿ ಮತ್ತೊಮ್ಮೆ ಈಗ ಆ ಒಂದು ಬೈಟ್ ಆದಮೇಲೆ ಏನೇನಾಯಿತು, ಅವತ್ತಿನ ದಿನ ಅಲ್ಲಿ ಶಿಕಾರಿಪುರದಲ್ಲಿ ಆ ಘಟನೆ ನಡೆದ ಮೇಲೆ ಏನೇನೆಲ್ಲ ಆಯಿತು ಅಂತ ನಾನು ಡೀಟೇಲ್ಡಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಯಾರ್ಯಾರು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಡೇನೂರು ಮನು ಮತ್ತು ಮಿಂಚು ಅವರ ಒಂದು ಲವ್ ಸ್ಟೋರಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ಡಿಟೇಲ್ಡಾಗಿ ನಿಮಗೆ ಎಕ್ಸ್ಪ್ಲನೇಷನ್ ಗೊತ್ತಾಗಬೇಕು, ಎಲ್ಲಿಂದ ಶುರುವಾಯಿತು, ಯಾವಾಗ ಎಂಡ್ ಆಯಿತು, ಎಲ್ಲಿಗೆ ಬಂದು ನಿಂತಿದೆ, ಇದೆಲ್ಲ ನಿಮಗೆ ಡೀಟೇಲ್ಡಾಗಿ ಗೊತ್ತಾಗಬೇಕಂದ್ರೆ ನಾನು ಹಿಂದಿನ ವೀಡಿಯೋ ಚೆಕ್ ಮಾಡಿ, ನಾನು ಡೀಟೇಲ್ಡಾಗಿ ಹೇಳಿದ್ದೀನಿ. ಈಗ ಈ ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಒಂದು ಟಾಪಿಕ್ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಅದು ಯಾವ ಟಾಪಿಕ್ ಅಂತಂದರೆ, ರೀಸೆಂಟಾಗಿ ಅಷ್ಟೆಲ್ಲ ಆಗಿ ಮದುವೆ ಆಗಿ ಬ್ರೇಕಪ್ ಆಗಿ ಎಲ್ಲ ಆಗಿ ಕೊನೆಗೆ ಮಡೇನೂರು ಮನು ಅವರು ಕೊನೆಯದಾಗಿ ಹೀರೋ ಆದಂಥ ನಂತರ ಅವ್ರು ಹೀರೋ ಆಗಿಬಿಟ್ರು, ಒಂದು ಸಿನಿಮಾನೂ ಆಯಿತು. ಸೊ ಈ ಒಂದು ಸಿನಿಮಾ ಶೂಟಿಂಗ್ ಹಂತದಲ್ಲಿ ಇದ್ದಂಥ ಟೈಮಲ್ಲಿ ಮತ್ತೊಮ್ಮೆ ಮಡೇನೂರು ಮನು ಅವರು ಮಿಂಚೋರಿರ್ತಕ್ಕಂಥ ನಾಗರಬಾವಿ ಮನೆಗೆ ಹೋಗಿರ್ತಾರೆ. ಅಲ್ಲಿ ನಾಗರಬಾವಿ ಮನೆಗೆ ಹೋಗಿ ಅಲ್ಲಿ ಮತ್ತೊಮ್ಮೆ ಏನೋ ನಡೆದಿರುತ್ತೆ. ಬಟ್ ಅವತ್ತಿನ ದಿನ ಅದು ಯಾವ ರೀತಿ ನಡೆದಿರುತ್ತೋ ಗೊತ್ತಿಲ್ಲ. ಬಟ್ ಇವತ್ತಿನ ದಿನ ಮಿಂಚು ಅವ್ರ ಬಾಯಲ್ಲಿ ಬರ್ತಾ ಇರೋದು ಅವತ್ತಿನ ದಿನ ಅಲ್ಲಾಗಿದ್ದು ಅತ್ಯಾಚಾರ ಅಂತ. ಸೊ ಎಲ್ಲ ಜೊತೇಲಿದ್ದು, ಮನೇಲಿದ್ದು, ತಾಳಿ ಕಟ್ಟಿಸ್ಕೊಂಡು, ಗಂಡ ಅನ್ನಿಸ್ಕೊಂಡು, ನಿಮಗೆ ಅಂತಲೇ ಒಂದು ಸ್ವಂತ ಮನೆ ಮಾಡಿಕೊಟ್ಟು ಎಲ್ಲ ಆದಮೇಲೆ ಇವಾಗ ಇಲ್ಲ ಅವತ್ತಿನ ದಿನ ಆಗಿದ್ದೆಲ್ಲ ಅತ್ಯಾಚಾರ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗನ್ನಿಸ್ತಾ ಇದೆ. Because ಆ ಒಂದು ವಿಷಯದಲ್ಲಿ ತುಂಬ ಉಲ್ಟಾ ಹೊಡೆದಿದ್ದು ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಬಟ್ ಉಡಿ ಉಲ್ಟಾ ಹೊಡೆಯೋದಕ್ಕೆ ರೀಸನ್ ಕೂಡ ಏನಿರ್ಬೋದು ಅಂತ ನಮ್ಗೆ ನೀಟಾಗಿ ಗೊತ್ತಿಲ್ಲ. ಈಗ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಮ್ಮೆ ಆ ಒಂದು ಸಿನಿಮಾ ಶೂಟಿಂಗ್ ಹಂತದಲ್ಲಿದ್ದಂಥ ಟೈಮಲ್ಲಿ ಮತ್ತೊಮ್ಮೆ ಅವರ ಮನೆಗೆ ನುಗ್ಗಿ ಏನೋ ಅತ್ಯಾಚಾರ ನಡೆಯುತ್ತಂತೆ. ಆ ಟೈಮಲ್ಲಿ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಮಿಂಚು ಅವ್ರು ಹೋಗ್ತಾರೆ. ಆ ಟೈಮಲ್ಲಿ ಇದೇ ಒಂದು ಸಿನಿಮಾ ತಂಡ ಏನಿದೆ ಅವರೆಲ್ಲರೂ ಕೂಡ ಅವ್ರನ್ನ ತಡೀತಾರೆ. ಮಿಂಚು ಅವ್ರನ್ನ ಸ್ವತಃ ತಡೆದು, ನೋಡು ಕಂಪ್ಲೇಂಟ್ ಕೊಡೋದು ಬೇಡ, ನಿನಗೂ ಲೈಫ್ ಇದೆ ಅವ್ರಿಗೂ ಲೈಫ್ ಇದೆ, ಇಬ್ಬರು ಹೆಸರಾಳು ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಏನೇನೋ ಮ್ಯಾಕ್ಸಿಮಮ್ ಅವರು ಪ್ರಯತ್ನ ಪಟ್ಟು ಅವ್ರನ್ನ ಬ್ರೈನ್ ವಾಶ್ ಮಾಡಿ ಅವ್ರನ್ನ ಕಂಪ್ಲೇಂಟ್ ಕೊಡೋದಕ್ಕೆ ಸ್ಟೇಷನ್ಗೆ ಹೋಗೋ ಒಂದು ಆ ಒಂದು ಇದರಿಂದ ತಡೀತಾರೆ. ಸೊ ಅವತ್ತಿನ ದಿನ ಅವರು ಕಂಪ್ಲೇಂಟ್ ಕೊಡೋದಿಲ್ಲ. ಸೊ ಇದೆಲ್ಲ ಆಗಿ ಫಿನಿಶ್ ಆಗಿ ಅವತ್ತಿನ ದಿನ ಏನೋ ಮಾಡಿ ಸಮಾಧಾನ ಮಾಡ್ತಾರೆ. ಬಟ್ ಸ್ವಲ್ಪ ದಿನ ಆದಮೇಲೆ, ಅಂದರೆ ರೀಸೆಂಟಾಗಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು, ಅಂದರೆ ಲಾಸ್ಟ್ ಮಂತ್ ಏಪ್ರಿಲ್, ಇವಾಗ ನಾವು ಮೇಲಿದ್ದೀವಿ, ಲಾಸ್ಟ್ ಮಂತ್ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಮತ್ತೊಂದು ಸಲ ಮಡೇನೂರು ಮನು ಅವರು ಎಲ್ಲ ಸಿನಿಮಾ ಶೂಟಿಂಗ್ ಎಲ್ಲ ಫಿನಿಶ್ ಆದಮೇಲೆ ಭರ್ಜರಿಯಾಗಿ ಜೋಶಾಗಿ ಮನೆಗೆ ನುಗ್ಗಿ ಅವರು ಮತ್ತೊಮ್ಮೆ ಅವ್ರಿಗೆ ಮಿಂಚೋರಿಗೆ ಎಣ್ಣೆ ಕುಡಿಸಿ, ಡ್ರಿಂಕ್ಸ್ ಬಲವಂತವಾಗಿ ಡ್ರಿಂಕ್ಸ್ ಕುಡಿಸಿ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಈಗ ಈ ಟಾಪಿಕ್ ಬಗ್ಗೆ ನಾನು ಪರ್ಟಿಕ್ಯುಲರ್ ಮಾತಾಡಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತಂದರೆ, ಜೊತೆಲಿದ್ದಾಗ ಹಂಡೆಗಟ್ಟಲೆ ಕುಡ್ದಿರ್ತೀರ, ಹಂಡೆಗಟ್ಟಲೆ ಕುಡ್ದಿರ್ತೀರ ಜೊತೆಲಿದ್ದಾಗ, ಫ್ರೆಂಡ್ಸ್ ಫ್ಯಾಮ್ಲಿ ಅಂತ ಬಂದಾಗ ಎಷ್ಟು ಕುಡ್ದಿರ್ತೀರ, ಫ್ರೆಂಡ್ಸ್ ಆಗಿದ್ದಾಗ ಎಷ್ಟು ಕುಡ್ದಿರ್ತೀರ, ಒಂದೊಂದು ಶೋಗಳು ಮುಗಿದಾಗ ಪಾರ್ಟಿಗೆ ಅಂತ ಎಷ್ಟು ಕುಡ್ದಿರ್ತೀರ, ಅದೆಲ್ಲ ಮ್ಯಾಟ್ರ್ ಆಗಿರಲ್ಲ. ಬಟ್ ಇವತ್ತು ಅವತ್ತಿನ ದಿನ ಏನೋ ಬಲವಂತವಾಗಿ ಕುಡಿಸಿದ್ರು, ಪ್ರೂಫ್ ಇಲ್ಲ, ನಿಜವಾಗ್ಲೂ ಬಲವಂತವಾಗಿ ಕುಡಿಸಿದ್ರ ಗೊತ್ತಿಲ್ಲ, ಏನೋ ಕುಡಿದೇ ಇರೋವಂಥ ವ್ಯಕ್ತಿ ಇದು, ಇಲ್ಲಿವರೆಗೂ ನಾನು ಕುಡ್ದೇ ಇಲ್ಲ, ನಾನು ಡ್ರಿಂಕ್ಸೇ ಮಾಡಲ್ಲ ಅನ್ನೋರಿಗೆ ಬಲವಂತವಾಗಿ ಕುಡಿಸಿದ್ರು ಅದು ಓಕೆ, ಒಪ್ಕೊಳ್ಳೋಣ. ಬಟ್ ಅವರು ನನ್ನ ಅನಿಸಿಕೆ ಪ್ರಕಾರ ಮಿಂಚು ನಿಜವಾಗ್ಲೂ ಮುಂಚೆ ಅದಕ್ಕಿಂತ ಮುಂಚೆ ಕುಡ್ದೇ ಇಲ್ವಾ, ಅದು ನನಗಿನ್ನೂ ಡೌಟಲ್ಲಿದೆ. ಇಲ್ಲ, ನಾನು ಇದಕ್ಕಿಂತ ಮುಂಚೆ ಕುಡಿತಾನೆ ಇರಲಿಲ್ಲ, ಡ್ರಿಂಕ್ಸೇ ಮಾಡಿಲ್ಲ ನಾನು, ಅದ್ರ ಸ್ಮೆಲ್ಲೇ ಗೊತ್ತಿಲ್ಲ ನನಗೆ, ಒಂದು ಸಲ ನಾನು ಟೇಸ್ಟ್ ಮಾಡಿಲ್ಲ. ಅವತ್ತಿನ ದಿನಾನೇ ಮನು ಅವರು, ಮಡೇನೂರು ಮನು ಅವರು ನನಗೆ ನುಗ್ಗಿ ಕುಡಿಸಿದ್ರು. ಹಾಗಾಗಿ ಅದು ಬಲವಂತವಾಗಿ ಕುಡಿಸಿ ನನಗೆ ಅತ್ಯಾಚಾರ ಮಾಡಿದ್ರು ಅಂದರೆ ಓಕೆ, ಅದನ್ನು ನಾನು ಒಪ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಂತ ಈ ವಿಷಯದ ಈ ವಿಚಾರದಲ್ಲಿ ನಾನೇನಾದರೂ ಮಡೇನೂರು ಮನೋರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನ? ದೇವರ ಆಣೆಗೂ ಇಲ್ಲ. ಅವ್ರಿಗೆ ಏನಕ್ಕೆ ನಾನು ಸಪೋರ್ಟ್ ಮಾಡಬೇಕು? ಅವರು ಹೇಳ್ದಂಥ ಒಂದು ಮಾತು ನನಗಿನ್ನೂ ತಲೆಯಲ್ಲಿದೆ. ಆ ಆಡಿಯೋ ಬೈಟ್ ಸಿಗ್ತಾ ಇಲ್ಲ ನನಗೆ. ಸಿಕ್ಕಿದ್ರೆ ಆ ವಿ ಆ ಆಡಿಯೋ ಬೈಟ್ ಇಟ್ಕೊಂಡೇ ನಾನೊಂದು ವೀಡಿಯೋ ಮಾಡಬೇಕಂತ ಕಾಯ್ತಾ ಇದ್ದೀನಿ. ಯಾವ ಆಡಿಯೋ ಬೈಟ್ ಅಂದರೆ ಶಿವಣ್ಣ, ಧ್ರುವ ಸರ್ಜಾ, ದರ್ಶನ್ ಅವ್ರ ಬಗ್ಗೆ ಮಾತಾಡಿರ್ತಕ್ಕಂಥ ಒಂದು ಆಡಿಯೋ ಬೈಟ್ ಅದು ಸಿಗಬೇಕು ನನಗೆ. ಅದು ಸಡನ್ನಾಗಿ ಸ್ಕ್ರೋಲಿಂಗ್ ಟೈಮಲ್ಲಿ ನನಗೆ ಅದೊಂದು ಮಿಸ್ ಆಗೋಗಿದೆ. ಒನ್ ಟೈಮ್ ಸಿಕ್ತು ನನಗೆ, ಅದು ಡೌನ್ಲೋಡಿಂಗ್ ಆಪ್ಷನ್ ಸಿಗಲಿಲ್ಲ. ನಾನು ಆ ಟೈಮಲ್ಲಿ ಅನ್ನಿಸ್ತಿತ್ತು ನನಗೆ ಲಿಂಕ್ ತೊಗೊಂಡು ನಾನು ಗೂಗಲಲ್ಲಾದರೂ ಡೌನ್ಲೋಡ್ ಮಾಡ್ಕೋಬೇಕಿತ್ತು ಅಂತ. ಇಷ್ಟರಲ್ಲೇ ಸಿಗುತ್ತೆ, ಸಿಕ್ಕ ನೆಕ್ಸ್ಟ್ ಮಿನಿಟಲ್ಲೇ ಅಥವಾ ಇವತ್ತಾಗಿರ್ಬೋದು ನಾಳೆ, ಇಷ್ಟರಲ್ಲೇ ಸಿಗುತ್ತೆ. ನನ್ನ ಫ್ರೆಂಡ್ ಸರ್ಕಲಲ್ಲೆಲ್ಲ ಹೇಳಿದ್ದೀನಿ. ಆ ಬೈಟ್ ಸಿಕ್ಕ ತಕ್ಷಣವೇ ನಾನು ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗ ನನ್ನ ಕಡೆಯಿಂದ ಎಷ್ಟು ಮಾತಾಡ್ಬೋದೋ ಮಾತಾಡ್ತೀನಿ. ಯಾಕೆ ಅಂದರೆ ನಾನೊಬ್ಬ ಕನ್ನಡಿಗ, ಚಿಕ್ಕ ವಯಸ್ಸಿಂದ ಅದೇ ಶಿವಣ್ಣ ಅವರ ಸಿನಿಮಾ ನೋಡ್ಕೊಂಡ್ಬಂದಿದ್ದೀನಿ. ಸೊ ಹಾಗಾಗಿ ಶಿವಣ್ಣ ಅವ್ರ ಬಗ್ಗೆ ಮಾತಾಡಿದ್ದು ನನಗೆ ತುಂಬ ಬೇಜಾರಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮಡೇನೂರು ಮನೋರ್ಗೆ ನಾನು ಏನು ಕ್ಲಾಸ್ ತೊಗೋಬೇಕು ಅದನ್ನ ತೊಗೋತೀನಿ, ಸಪ್ರೇಟಾಗಿ ಒಂದು ವೀಡಿಯೋದಲ್ಲಿ ತೊಗೋತೀನಿ. ಸೊ ಹಾಗಾಗಿ ನಾನಂತೂ ಮಡೇನೂರು ಮನೋರ್ಗೆ ಸಪೋರ್ಟ್ ಮಾಡಿನೂ ಮಾತಾಡಲ್ಲ, ಮಿಂಚೋರ್ಗೂ ಸಪೋರ್ಟ್ ಮಾಡಿ ಮಾತಾಡಲ್ಲ. ಯಾಕೆ ಅಂತಂದರೆ ಅಷ್ಟೊಂದು ಪ್ರೊಫೆಷ್ನಲ್ ಆಗಿರ್ತಕ್ಕಂಥ ಲೈಫ್, ಅಷ್ಟೊಂದು ಒಂದೊಳ್ಳೆ ಲೈಫ್ ಇರೋವಂಥ, ಒಂದೊಳ್ಳೆ ವೇದಿಕೆ ಸಿಕ್ಕು, ಒಂದೊಳ್ಳೆ ಮರ್ಯಾದೆ ಸಿಗುವಂಥ ಜಾಗದಲ್ಲಿದ್ದು ಇವರು ಒಳ್ಳೆ ಚಿಕ್ಕ ಮಕ್ಕಳಲ್ಲಿ ಬೊಂಬೆ ಬದಲಾಯಿಸೋ ಥರ ಇವತ್ತು ನೀನು ನಾಳೆ ನೀನು, ಇವತ್ತು ನೀನು ಬೇಕು ನಾಳೆ ನೀನು ಬೇಡ ಅನ್ನೋ ಥರ ಮಾಡಿಕೊಂಡು ಮದುವೆ ಅಂದ್ರೆ ಹುಡುಗಾಟ ಅನ್ನೋ ಥರ ಮಾಡಿ ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ. ಈ ಗ್ಯಾಪಲ್ಲಿ ಮಡೇನೂರು ಮನೋರು ಹೇಳ್ತಾರೆ, ನಾನೊಂದು ಐವತ್ತು ಸಿನಿಮಾ ಆ್ಯಕ್ಟ್ ಮಾಡಬೇಕು, ಹೀರೋ ಆಗಬೇಕು, ಅದಾದಮೇಲೆ ನನ್ನ ಸಿನಿಮಾಗೆ ತಮನ್ನ ಹೀರೋಯಿನ್ ಆಗಬೇಕು. ಯಾವ ಫಸ್ಟ್ ಆಫ್ ಆಲ್ ತಮನ್ನ ನಿನ್ನ ಸಿನಿಮಾಗೆ ಹೀರೋಯಿನ್ ಆಗ್ತಾರಂತ ಯಾವ ಒಂದು ಇದರಲ್ಲಿ ನೀನು ಆಲೋಚನೆ ಮಾಡಿದೆ ಗುರು? ಹಾಂ, ಫಸ್ಟ್ ಆಫ್ ಆಲ್ ಈ ಕೇಸಿಂದ ಮೊದಲು ಅವ್ರಿಗೆ ಬಾ, ಇದಾದ್ಮೇಲೆ ನೆಕ್ಸ್ಟ್ ಸಿನಿಮಾಗೆ ಅವಕಾಶ ಸಿಗುತ್ತಾ ಅಂತ ಫಸ್ಟ್ ನೋಡು. ನೀನು ಎರಡು ಹೆಂಡ್ತಿ ಇಟ್ಕೊಂಡಿದ್ದು, ಎರಡು ಮದುವೆ ಆಗಿದ್ದು, ಇದು ಯಾವುದೂ ಕೂಡ ನಾನು ತಪ್ಪು ಸರಿ ಅದು ಅದ್ರ ಬಗ್ಗೆ ನಾನು ಮಾತಾಡೋಕೆ ರೈಟ್ಸ್ ಕೂಡ ಇಲ್ಲ. Because it's your life. ನಿನ್ನ ಲೈಫ್ ಬಗ್ಗೆ ನಾವು ಮಾತಾಡೋಕ್ಕೆ ಯಾರೂ ಅಲ್ಲ. ಆದರೆ ನಿನ್ನ ಲೈಫ್ ಒಳಗೆ ನಾನು ಎಂಟ್ರಾಗೋದಕ್ಕೆ ಕಾರಣ ನಾನು ಮಾತಾಡಬೇಕು, ಈ ವ್ಯಕ್ತಿ ಬಗ್ಗೆ ನಾನು ಬಿಡಬಾರ್ದು, ನನ್ನ ಚಾನಲ್ನ ನನ್ನ ಕೈಲಾದಷ್ಟು ನಾನು ಮಾತಾಡಲೇಬೇಕಂತ ಅನಿಸಿದ್ದು ಯಾಕೆ ಅಂದರೆ, ನಿನಗಿಂತ ಮುಂಚೆ ಬಂದು ಸಿನಿಮಾ ಇಂಡಸ್ಟ್ರಿಲಿ ಏನೋ ಒಂದಷ್ಟು ಅಚೀವ್ ಮಾಡಿರ್ತಕ್ಕಂಥ ಆ್ಯಕ್ಟರ್ಸ್ ಬಗ್ಗೆ ಮಾತಾಡಿದ್ದು, ಎಸ್ಪೆಷಲಿ ಶಿವಣ್ಣ ಅವ್ರ ಬಗ್ಗೆ ಮಾತಾಡಿದ್ದು. ಸೊ ಶಿವಣ್ಣ ಅವ್ರ ಬಗ್ಗೆ ಮಾತಾಡಿದಾಗ ನಾನು ರಿಯಾಕ್ಟ್ ಮಾಡಲಿಲ್ಲ ಅಂದರೆ ಪ್ರತಿಯೊಬ್ಬ ಕನ್ನಡಿಗರು ರಿಯಾಕ್ಟ್ ಮಾಡಲೇಬೇಕು. ಸೊ ಎಸ್ಪೆಷಲಿ ನಾನು ಕೂಡ ಒಬ್ಬ ಕನ್ನಡಿಗ, ರಿಯಾಕ್ಟ್ ಮಾಡಲೇಬೇಕು. ಹಾಗಾಗಿ ನನ್ನ ಕೈಲಾದಷ್ಟು ನಾನು ಮಾಡ್ತಾ ಇರ್ತೀನಿ, ಅವರ ಬೈಟ್ಸ್ ಎಷ್ಟು ಸಿಗುತ್ತೋ ಅಷ್ಟು ಮಾಡ್ತೀನಿ, ಬೆಂಡ್ ಎತ್ತಾ ಇರ್ತೀನಿ ಅಷ್ಟೇ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಿಂಚು ಅವ್ರದ್ದು ಒಂದು ಆಡಿಯೋ ಬೈಟ್ ಸಿಕ್ಕಿದೆ. ನಿಮಗೆಲ್ಲರಿಗೂ ಗೊತ್ತು, ನಾನು ಯಾವುದೇ ಒಂದು ವಿಷಯಗಳನ್ನ ಇಟ್ಕೊಂಡು ಡಿಸ್ಕಸ್ ಮಾಡಿದಾಗ ಕೊನೆಯದಾಗಿ ಒಂದು ಆಡಿಯೋ ಬೈಟ್ನ ನಾನು ರಿಲೀಸ್ ಮಾಡ್ತೀನಿ ಅಂತ. ಸೊ ಆ ಒಂದು ಆಡಿಯೋ ಬೈಟ್ನ ನನ್ನ ಒಂದು ಆರ್ ವಿ ಕೆ ಚಾನಲ್ ಸ್ಟುಡಿಯೋದಲ್ಲಿ ನಾನು ಪ್ಲೇ ಮಾಡ್ತೀನಿ. ಆ ಒಂದು ಆಡಿಯೋ ಬೈಟ್ನ ಕೇಳಿ ನಿಮ್ಗೇನು ಅನಿಸುತ್ತೆ ಅಂತ ನೋಡಿ. ಆ ಒಂದು ಆಡಿಯೋ ಬೈಟಲ್ಲಿ ಮಿಂಚು ಅವರು ಕೂಡ ಹೇಳ್ತಾರೆ, ಅವತ್ತಿನ ದಿನ ನೀವು ತಡೆದ್ರಿ ಸಿನಿಮಾದವರು, ನನಗೆ ಕಂಪ್ಲೇಂಟ್ ಕೊಡೋದು ಬೇಡ ಅಂತ. ಬಟ್ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಹೋಗೋಕ್ಕೆ ರೆಡಿ ಇದ್ದೆ, ಬಟ್ ನೀವು ಯಾಕೆ ಯಾರು ಬಂದು ತಡೀಲಿಲ್ಲ ಅಂದರೆ ನಿಮ್ಮ ಉದ್ದೇಶ ಏನು? ಕಂಪ್ಲೇಂಟ್ ಕೊಡೋದು ನಿಮ್ಮ ಉದ್ದೇಶ ಅಲ್ಲ, ಎಲ್ಲರೂ ತಡಿಬೇಕು ಅನ್ನೋದು ನಿಮ್ಮ ಉದ್ದೇಶ ಆಗಿತ್ತಾ? ಇದು ಮಿಂಚು ಅವ್ರಿಗೆ ನನ್ನ ಒಂದು ಕ್ವಶನ್. ಯಾಕೆ ಅಂತಂದರೆ ನಿಜವಾಗ್ಲೂ ಏನಾದರೂ ಮಾಡ್ಕೋಬೇಕು ಅನ್ನೋರು ಬೇರೆಯವ್ರಿಗೆ ಯಾರಿಗೂ ಹೇಳ್ಬಿಟ್ಟು ಮಾಡ್ಕೊಳ್ಳಲ್ಲ, ಆಟೋಮೆಟಿಕ್ಕಾಗಿ ಅವ್ರಿಗೆ ಅನ್ನಿಸ್ತಾ ಮಾಡ್ಕೋತಾರೆ. ಅಥವಾ ಯಾರಿಗಾದ್ರೂ ಕಂಪ್ಲೇಂಟ್ ಮಾಡ್ಬೇಕು ಅಂದ್ಕೊಂಡವರು ಅವರ ಸ್ವ ಇಚ್ಛೆಯಿಂದ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾರೆ. ಇಡೀ ಊರಿಗೆಲ್ಲ ಫಸ್ಟ್ ಹೇಳ್ಬಿಟ್ಟು ಆಮೇಲೆ ಹೋಗಿ ಕಂಪ್ಲೇಂಟ್ ಮಾಡಲ್ಲ, ಆವಾಗ ಅದು ನೋವಾಗಲ್ಲ, ಬೋವಾಗೋಗುತ್ತೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ನನಗೇನೋ ತೋರಿಕೆಗೋಸ್ಕರ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ, ತೋರಿಕೆಗೋಸ್ಕರ ನಾನು ಮಾತಾಡ್ತಾ ಇದ್ದೀನಿ, ತೋರಿಕೆಗೋಸ್ಕರ ನನ್ನ ಸಂಸಾರದ ಒಂದಷ್ಟು ಗುಟ್ಟುಗಳನ್ನ ನಾನು ಕಿತ್ತು ಊರು ಬಾಗಿಲು ಮಾಡಿ ಜನಗಳ ಮುಂದೆ ಇಟ್ಟಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ, ಅದು ಮಿಂಚು ಅವರ ಮಾತುಗಳು ಕೇಳಿದಾಗ. ಸೊ ಈ ವಿಚಾರದಲ್ಲಿ ನಿಮ್ಗೇನು ಅನಿಸುತ್ತೆ? ನಿಮ್ಮ ಒಂದು ಸಪೋರ್ಟ್ ಯಾರಿಗೂ ಇಲ್ಲ ಅಂತ ನನಗೂ ಗೊತ್ತು. Because Madenur Manu ಏನು ಅಂತಲೂ ನಿಮಗೆ ಕನ್ನಡ ಜನತೆಗೆ ಏನಂತ ಗೊತ್ತಾಗಿದೆ. ಅದು ಎಸ್ಪೆಷಲಿ ನೋಡಿ, ದೇವ್ರು ಯಾವ ರೀತಿಯಲ್ಲಿ ತೋರಿಸ್ಬೋದು ಅಂದರೆ ಅವರ ಫಸ್ಟ್ ಸಿನಿಮಾ ರಿಲೀಸ್ ಬಿಫೋರಲ್ಲೇ ತೋರಿಸಿದ್ರು. ಅದಕ್ಕೆ ಹೇಳೋದು, ಮನಸ್ಸು ಶುದ್ಧವಾಗಿದ್ದರೆ ಪ್ರಪಂಚ ಸುಂದರವಾಗಿ ಕಾಣಿಸುತ್ತೆ. ನಮ್ಮ ಮನಸ್ಸು ಕೊಳಕಾಗಿದ್ದರೆ ನಾವು ಯಾವತ್ತಿದ್ರೂ ಅಷ್ಟೇ, ನಮ್ಗೆ ನಾವು ಮನ್ ನಾವೇ ಪ್ರಪಂಚನ ಸುಂದರವಾಗಿ ನೋಡಿಲ್ಲ ಅಂತಂದರೆ, ನಾವೇ ಪ್ರಪಂಚನ ಕೆಟ್ಟದಾಗಿ ನೋಡ್ಬಿಟ್ಟು ಒಳಗೊಂದು ಹೊರಗೊಂದು ಇಟ್ಕೊಂಡು ಅದಾದಮೇಲೆ ಪ್ರಪಂಚದ ಬಗ್ಗೆ ಏನೋ ಒಳ್ಳೇದು ಮಾತಾಡಿ ನಾನು ಒಳ್ಳೇನು ಅಂತ ಹೇಳಿ ಆ್ಯಕ್ಟ್ ಮಾಡೋಕ್ಕೆ ಬಂದರೆ ಇದೇ ರೀತಿ ಆಗೋದು. ಸೊ ಈ ವಿಚಾರದ ಬಗ್ಗೆ ನಿಮ್ಗೇನು ಅನಿಸುತ್ತೆ?
ಅದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ಹಂಚ್ ಹಂಚ್ಕೋಬೋದು. ಇದಾದಮೇಲೆ ನೆಕ್ಸ್ಟು ಯಾವ ಒಂದು ವಿಷಯದ ಬಗ್ಗೆ ಮಾತಾಡಬೇಕಂತ ಅನಿಸುತ್ತೆ ಅದನ್ನು ನನಗೆ INSTAGRAM ಲ್ಲಿ ಟೆಕ್ಸ್ಟ್ ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ Instagram I D Raghuvarya underscore hundred K ನನ್ನ INSTAGRAM I D. ನಿಮ್ಗೆ ಅಲ್ಲಿ ಏನಾದರೂ ಕಂಫರ್ಟಬಲ್ ಆಗಿಲ್ಲ ಅಂದರೆ ನೀವು ನನ್ನ ಯೂಟ್ಯೂಬಲ್ಲೇ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕ್ಬೋದು. ಅದ್ರ ಜೊತೆಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕರುಂಗುಲಿ ಮಾಲೆ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೆ INSTAGRAMಲ್ಲಿ, ಇವಾಗಿದೆ ಜಪಮ್ ಡಾಟ್ ಇನ್ ಅನ್ನೋ ಒಂದು ವೆಬ್ಸೈಟಿಂದ ಬೈ ಮಾಡಿ ತರಿಸ್ಕೊಂಡು ನಾನೊಂದು ವಿಡಿಯೋ ಮಾಡಿದ್ದೆ. ಸೊ ಇವಾಗ ವೇರ್ ಮಾಡಿರ್ತಕ್ಕಂಥ ಕರುಂಗುಲಿ ಮಾಲದು. ಸೊ ನಿಮಗೂ ಕರುಂಗುಲಿ ಮಾಲೆಗಳು ಬೇಕು ಅಂತಂದರೆ, ನೀವು ಒರಿಜಿನಲ್ ಕರುಂಗುಲಿ ಮಾಲೆಗಳನ್ನೇ ವೇರ್ ಮಾಡಬೇಕು ಅಂತಿದ್ದರೆ, ಒರಿಜಿನಲ್ ರುದ್ರಾಕ್ಷ ಮಾಲೆಗಳನ್ನ ವೇರ್ ಮಾಡಬೇಕು ಅಂತಿದ್ದರೆ, ನನ್ನ INSTAGRAM ಬಯೋದಲ್ಲಿ ಲಿಂಕ್ ಇದೆ. ಆ ಒಂದು ಲಿಂಕಲ್ಲಿ ಹೋಗಿ ನನ್ನ ಆರ್ಡರ್ ಕೋಡ್ ಇದೆ, ನನ್ನ ವಿಡಿಯೋ ನೋಡಿ. INSTAGRAMಲ್ಲಿ ನನ್ನ ಲಾಸ್ಟ್ ವಿಡಿಯೋ ಇದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಯಾವ ರೀತಿ ತರಿಸ್ಕೋಬೇಕು, ಯಾವ ರೀತಿ ತರಿಸ್ಕೊಂಡ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ, ಆಫರ್ ಸಿಗುತ್ತೆ ಅಂತ ಎಲ್ಲ ನಾನು ಡಿಟೇಲ್ಡ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ನಿಮಗೂ ಬೇಕು ಅಂದರೆ ತರಿಸ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ತರಿಸಿ, ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಲವ್ you.
ನಾನೆಲ್ರಿಗೂ ಒಂದು ಪ್ರಶ್ನೆ ಕೇಳ್ತೀನಿ ಸಿನಿಮಾ ಟೀಮ್ ಅವ್ರಿಗೆ. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಕೆಂಗೇರಿಯಲ್ಲಿರೋ ಒಂದು ಜಾಗಕ್ಕೆ ನನ್ನನ್ನು ನನಗೆ ಇನ್ಫಾರ್ಮೇಷನ್ ಇಲ್ದಂಗೆ ಆ ಮನು ಜೊತೆ ಎಲ್ಲರೂ ಮಾತುಕತೆ ಆಡಿ ನನ್ನನ್ನು ಒಂದು ಜಾಗಕ್ಕೆ ಕರ್ಸ್ಕೊಂಡು ಎಲ್ಲರೂ ನನ್ನನ್ನು ಮೈ ಎಷ್ಟೇ ಮೈಂಡ್ ವಾಶ್ ಮಾಡಿದ್ರು ನಾನು ಒಪ್ಕೊಳ್ಳಿಲ್ಲ. ನಾನು ಅವ್ನಿಗೆ ಶಿಕ್ಷೆ ಆಗಬೇಕು ಅಂತಲೇ ನಿಂತಿದ್ದೆ. ನೀವೆಲ್ಲ ಅವತ್ತು ನನ್ನ ಕಂಪ್ಲೇಂಟ್ ಕೊಡೋಕ್ಕೆ ಯಾಕೆ ಬಿಡಲಿಲ್ಲ? ಇವತ್ತು ಅವನು ಮೊನ್ನೆ ಶನಿವಾರ ಮಾಡಿದ್ದು ಕೃತ್ಯಕ್ಕೆ ನಾನು ಕಂಪ್ಲೇಂಟ್ ಅಂತ ಕೊಡ್ತಾ ಇರೋದು. ಯಾಕಂತಂದರೆ ಅದಕ್ಕೆ ಮೆಡಿಕಲ್ ಟೆಸ್ಟ್ ಆಗಬೇಕು, ಆ ಒಂದು ಕಾರಣಕ್ಕೋಸ್ಕರ ನಾನು ಕಂಪ್ಲೇಂಟ್ ಕೊಟ್ಟಿದ್ದು. ಅವನ ಹತ್ರ ಲೈಂಗಿಕ ದೌರ್ಜನ್ಯ ಮಾಡಿದ್ದಕ್ಕಾಗಲಿ, ಅವನು ನನ್ನ ಬಲವಂತವಾಗಿ ಕುಡಿಸಿದ್ದಕ್ಕಾಗಲಿ, ಈ ಒಂದು ರೀಸನ್ಗೋಸ್ಕರ ನಾನು ಕಂಪ್ಲೇಂಟ್ ಮಾಡಿರೋದು. ನೀವೆಲ್ಲ ಯಾಕೆ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ? ಸಿನಿಮಾ ನಿಲ್ಸಕ್ಕೆ ಸಿನ್ ಅಂದರೆ ನಿಮ್ಮ ಸಿನಿಮಾ ಸಿನಿಮಾ ಸರಿ, ನಿಮ್ಮ ಸಿನಿಮಾ ಬಗ್ಗೆ ನಾನು ಮಾತಾಡ್ತೀನಿ, ಏನಾದರೂ ಮಾತಾಡೋದನ್ನ ನಿಮ್ಮದು ಅಷ್ಟೆಲ್ಲ ಇತ್ತು. ನಾನು ಇಷ್ಟು ದಿನ ಏನಾದರೂ ನಿಮ್ಮ ಸಿನಿಮಾದವರೆಲ್ಲ ಕರೆಸಿ ನನ್ನ ಈ ಥರ ಮೈಂಡ್ ವಾಶ್ ಮಾಡಿದ್ರು ಅಂತ ಎಲ್ಲಾದರೂ ಹೇಳಿದ್ದೀನ? ಯಾಕಂದರೆ ಸಿನಿಮಾ ಸಿನಿಮಾ ತುಂಬ ಕಷ್ಟಪಟ್ಟು ಮಾಡಿರ್ತೀರಾ, ಅದಕ್ಕೋಸ್ಕರ ಅದು ಸಿನಿಮಾ ಪಾಡೋ ಸಿನಿಮಾ ಇರಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಇವಾಗ ಸಿನಿಮಾ ನಿಲ್ಸೋಕ್ಕೋಸ್ಕರ ಗಿಮಿಕ್ ಮಾಡೋದು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ದೀರಲ್ಲ. ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ನೀವೆಲ್ಲರೂ ಸೇರ್ಕೊಂಡು ನನ್ನ ಮೈಂಡ್ ವಾಶ್ ಮಾಡಿ ನನ್ನ ಹತ್ರ ಆ ಥರ ಹೇಳಿಕೆ ಒತ್ತಾಯಪೂರ್ವಕವಾಗಿ ನನ್ನ ಹತ್ರ ಅವನ ಮೂಲಕ ನೀವು ವಿಡಿಯೋಗಳನ್ನ ತಗೋತೀರಾ. ಈಗ ಅರ್ಥ ಆಗ್ತಿದೆ ನಿಮ್ಮ ಯೋಗ್ಯತೆಗಳೇನು ಅಂತ. ಅವತ್ತು ನನ್ನ ಕಂಪ್ಲೇಂಟ್ ಕೊಡೋದನ್ನ ನಿಲ್ಲಿಸಿ ಇವತ್ತು ಈ ಶನಿವಾರ, ಕಳೆದ ಶನಿವಾರ ನೀವು ಅವನ್ನ ಬೇಕು ಅಂತ ನೀವೆಲ್ಲರೂ ಪ್ಲಾನ್ ಮಾಡಿ ಅವನ್ನ ನನ್ನ ಮನೆ ಕಳಿಸಿ ಆ ಥರ ಮಾಡಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವ್ನಿಗೆ ಇನ್ಫಾರ್ಮ್ ಮಾಡಿದ್ರು ನನ್ನ ತಡೀಲಿಲ್ಲ ಯಾರು. ಯಾಕೆ ತಡೀಲಿಲ್ಲ ಈ ಸಲ ಹಂಗಿದ್ರೆ? ಅಂದ್ರೆ ನಿಮ್ಮ ಉದ್ದೇಶ ನಿಮ್ಮ ಸಿನಿಮಾಗೆ ಪ್ರಮೋಷನ್ ತಗೊಳ್ಳೋದಾಗಿತ್ತು. ಈಗ ನನಗೆಲ್ಲ ಅರ್ಥ ಆಗಿದೆ ಏನೆಲ್ಲ ಪ್ಲಾನ್ ಮಾಡ್ತೀರಾ. ನನಗಾಗಿರೋ ಅನ್ಯಾಯ ನಿಮ್ಗೆ ಕಾಣಿಸ್ತಿಲ್ಲ. ನನಗಾಗಿರೋ ಅನ್ಯಾಯಗಳೆಲ್ಲ ಕೂತ್ಕೊಂಡು ಅವತ್ತು ಏನು ಕೂತ್ಕೊಂಡು ಅವತ್ತು ಅಷ್ಟು ಏನು ದೊಡ್ಡ ದೊಡ್ಡ ಮಾತುಗಳೆಲ್ಲ ಆಡಿದ್ದು. ಇವಾಗ ನೀವೆಲ್ಲ ಮಾತಾಡಿರೋದು ನನ್ನ ಹತ್ರ ಇದೆ.